ತಿಳು ಅದನ್ನ ಮನವರಿಕೆ ಮಾಡ್ಕೋಬೇಕು. ಮತ್ತೆ ಈ ಲೈಂಗಿಕ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಪ್ರತಿಯೊಂದು ಮಗುನ ಗೌಪ್ಯ ಮಗುವಿನ ಗೌಪ್ಯತೆಯನ್ನು ಕಾಪಾಡಿ ಅದು ಯಾವ ರೀತಿ ತನ್ನ ನೋವನ್ನು ಅನುಭವಿಸ್ತು, ಅದನ್ನ ಹೇಗೆ ಅದನ್ನ ಅದರಿಂದ ಅದ್ರ ಹೊರ ಅದರಿಂದ ಅದು ಹೊರಗೆ ಬರಬೇಕು, ಮತ್ತೆ ಅದಕ್ಕೆ ಆದ ಅದಕ್ಕೆ ಆ ಮಗುವಿಗೆ ಒಂದು ಆತ್ಮವಿಶ್ವ ವಿಶ್ವಾಸವನ್ನು ಮೂಡಿಸ್ಬೇಕು ಅನ್ನೋ ಒಂದು ಅನ್ನೋ ಒಂದು ಇದನ್ನ ಮಾಹಿತಿಯನ್ನ ಈ ಕಾಯ್ದೆ ಮುಖಾಂತರ ತಿಳ್ಕೊಬೋದು. ಅದೇ ರೀತಿ ಈ ಈ ಶಾಲೆ ಈ ಶಾಲೆ ಫಸ್ಟ್ ಫಸ್ಟು ನಾವು ಶಾಲೆ ಅಂತಂದರೆ ಶಾಲೆಯಲ್ಲಿ ಪ್ರತಿಯೊಂದು ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಶಾಲೆಯಲ್ಲಿ ಒಂದು ಉತ್ತಮವಾದ ಭಯಮುಕ್ತ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಶಾಲೆಯಲ್ಲಿ ಇರುವಂಥ ಶಿಕ್ಷಕರಾಗಿರ್ಬೋದು, ಆಡಳಿತ ಮಂಡಳಿ ಆಗಿರ್ಬೋದು, ಮತ್ತು ಇತರೆ ಸಿಬ್ಬಂದಿಗಳಾಗಿರ್ಬೋದು, ಆ ಮಗುವಿನೊಡನೆ ಒಂದು ಒಂದು ಸಹಬಾಳ್ವೆ, ಒಂದು ಸಹ ಒಂದು ಸ್ನೇಹ ಭಾವನೆ ಯಾವ ರೀತಿ ಇರು ಇಟ್ಕೊಂಡಿರ್ತಾರೋ, ಒಡನಾಟ ಇಟ್ಕೊಂಡಿರ್ತಾರೋ, ಅದೇ ರೀತಿ ಆ ಮಗುವಿನ ಮೇಲೆ ಅದೇ ಅದು ಮುಂದೆ ಅದು ಒಂದು ಉತ್ತಮ ಪ್ರಜೆಯಾಗಿ ಬೆಳಿಬೇಕಂತ ಅಂದರೆ ಆ ಮಗುವಿನ ಮಗುವಿನ ಯಾವುದೇ ಈ ಕಾನೂನಿನ ಅಡಿಯಲ್ಲಿ ಈಗ ನೋಡ್ತಾ ಇದ್ದೀರಾ, ಪ್ರತಿದಿನ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಾ, ಮಗುವಿನ ಹದಿನೆಂಟು ಹದಿನಾ ಎರಡು ವರ್ಷ ಮಕ್ಕಳು ಮಕ್ಕಳ ಮೇಲೆ ಯಾವ ರೀತಿ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ, ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಮೇಲೆ ಯಾವ ರೀತಿ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ, ಮತ್ತೆ ಹದಿನಾರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಮೇಲೆ ಯಾವ ರೀತಿ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ. ಪ್ರತಿಯೊಂದು ದಿನ ನ್ಯೂಸ್ ಪೇಪರ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು ಕೊಡ್ಬೇಕು ಅಂತೇಳಿ ಕೇಳ್ಕೊಂತೀನಿ. ಮತ್ತೆ ಆ ಯಾರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಂಥ ಮಗುಗೆ ಎದುರಿಸಬಾರ್ದು, ಮುಂದೆ ಅದೇ ರೀತಿ ಅಪರಾಧದ ಬಗ್ಗೆ ಚುಚ್ಚಿ ಮಾತನಾಡಬಾರ್ದು. ಆ ಮಗುವಿಗೆ ಇದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದು ಅವರ ಸಂಬಂಧಿಕರು, ಪೋಷಕರಾಗಿರ್ಬೋದು, ಅವ್ರ ಹಿರಿಯರಾಗಿರ್ಬೋದು, ಅವ್ರನ್ನ ಕರೆಸಿ ಈ ಥರ ಆಗಿದೆ ಮಗು, ನಿಮ್ಗೆ ಈ ಥರ ಸಮಸ್ಯೆ ಗುರಿಯಾಗಿದೆ ಆಯ್ಕೆ ಮಾಡ್ಕೊಡ್ಬೇಕು. ಮತ್ತೆ ಇದು ಮಕ್ಕಳ ಸಹಾಯವಾಣಿ ಅಂತೇಳಿ ನಮ್ಮ ಈ ಇದೆ, ಅದು ಒನ್ ಜೀರೋ ನೈನ್ ಏಟ್ ಅಂತೇಳಿ. ಈ ಏನಾದರೂ ಈ ದೌರ್ ಲೈಂಗಿಕ ದೌರ್ಜನ್ಯಗಳಿಗೆ ಒಳಗಾದಂತಹ ಮಕ್ಕಳಿಗೆ ಮಕ್ಕಳಿಗೆ ಅಂತ ಈ ಸಹಾಯವಾಣಿ ಮುಖಾಂತರ ಸಹಾಯವನ್ನು ಪಡ್ಕೋಬೋದು. ಮತ್ತೆ ಪ್ರತಿಯೊಂದು ಇತ್ತೀಚಿನ ತಿದ್ದುಪಡಿ ಯಾವ ಯಾವ ರೀತಿ ಆಗಿದೆ ಅಂತಂದರೆ, ಅಪರಾಧಕ್ಕೆ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಕಡಿಮೆ ಅಂದರೂ ಏಳರಿಂದ ಹತ್ತು ವರ್ಷ ಜೈಲು ಶಿಕ್ಷೆ ಇದೆ. ಯಾರು ಮ ಗುರಿಯಾಗಿರ್ತಕ್ಕಂಥ ಮಕ್ಕಳಿಗೆ ಯಾರು ಲೈಂಗಿಕ ದೌರ್ಜನ್ಯ ನೀಡಿರ್ತಾರೋ ಅವರಿಗೆ ಏಳರಿಂದ ಹತ್ತು ವರ್ಷ ಜೈಲು ಶಿಕ್ಷೆ ಇರ್ತದೆ. ಮತ್ತೆ ಮಗು ತೀವ್ರತರವಾದ ಲೈಂಗಿಕ ದೌರ್ಜನ್ಯಕ್ಕೆ ಏನಾದರೂ ಹಲ್ಲೆ ಆಗಿದ್ರೆ ಮತ್ತೆ ಕೊಲೆ ಪ್ರಯತ್ನ ಆಗಿದ್ರೆ ಅಂಥವ್ರಿಗೆ ಜೀವಾವಧಿ ಶಿಕ್ಷೆ ಇಲ್ಲ ಮರಣದಂಡನೆ ಶಿಕ್ಷೆ ಕೂಡ ಇರ್ತದೆ. ಮತ್ತೆ ಗಂಭೀರ ಲೈಂಗಿಕ ದೌರ್ಜನ್ಯ ಹಲ್ಲೆ ಈ ಈ ತಿದ್ದುಪಡಿ ಇದಕ್ಕೆ ಏನು ಹೇಳುತ್ತೆ ಅಂದ್ರೆ, ನೈಸರ್ಗಿಕ ವಿಕೋಪದ ಸಮಯದಲ್ಲಿ ಮತ್ತೆ ಲೈಂಗಿಕ ಹಲ್ಲೆ ಮಾಡೋದು, ಮತ್ತೆ ರಾಸಾಯನಿಕವಾಗಿ ಡ್ರಗ್ಸ್ ಕೊಡೋವಂಥದ್ದು ಕೇಳಿದ್ದೀರಿ, ನೋಡ್ತಾ ಇರ್ತೀರಿ. ಅವಕ್ಕೆ ಆ ರೀತಿ ಮಗುನ ತಮ್ಮ ಇದಕ್ಕೋಸ್ಕರ ಪ್ರೌಢಾವಸ್ಥೆ ಬಂದಿರೋದಿಲ್ಲ ಇನ್ನು ಮಗು, ಅವಾಗಲೇ ತಮ್ಮ ಇದು ತಮ್ಮ ದುರುದ್ದೇಶಕ್ಕೋಸ್ಕರ ಲೈಂಗಿಕ ಅಪರಾಧ ದೈಹಿಕ ಸಂಪರ್ಕಕ್ಕೋಸ್ಕರ ಬಳಸ್ಕೊಳ್ಳೋವಂಥದ್ದು, ಮತ್ತೆ ಅಶ್ಲೀಲ ದೃಶ್ಯಗಳಲ್ಲಿ ಮಗುವನ್ನ ಬಳಸ್ಕೊಳ್ಳೋವಂಥದ್ದು, ಈ ರೀತಿ ಈ ರೀತಿ ಅಪರಾಧ.